ಹರೇ ಕೃಷ್ಣ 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 ಕೃಷ್ಣಾಯ ವಾಸುದೇವಾಯ ಕೃಷ್ಣಾಯ ವಾಸುದೇವಾಯ ಜಗತ್ಪತಯೇ ನಮಃ. ಯಾವುದು ನಿನ್ನ ಭಾಗ್ಯದಲ್ಲಿದೆಯೋ ಅದು ನಿನಗೆ ಸಿಕ್ಕೇ ಸಿಗುತ್ತದೆ, ಸಿಕ್ಕೇ ತೀರುತ್ತದೆ. ಯಾವುದು ನಿನ್ನದಲ್ಲವೋ ಅದು ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಸಿಗಲಾರದು. ಚಿಂತೆ ಬಿಡಬೇಕು, ಜೀವನದಲ್ಲಿ ಬರುವುದೆಲ್ಲವನ್ನು ಬಂದಂತೆ ಸ್ವೀಕರಿಸು ಎಂದು ಕೃಷ್ಣ ದೇವರು ಅರ್ಜುನನಿಗೆ ಉಪದೇಶದಲ್ಲಿ ಹೇಳುತ್ತಾರೆ, ಭಗವದ್ಗೀತೆ ಉಪದೇಶದಲ್ಲಿ. ಹಾಗಾದರೆ ಯಾವುದಿದು, ಯಾವುದು ನಿನ್ನ ಭಾಗ್ಯದಲ್ಲಿದೆಯೋ? ನೋಡಿ, ನಮ್ಮ ಹತ್ತಿರ ಒಂದು ಸ್ವಲ್ಪ ಹಣ ಇರ್ತದೆ, ಒಂದು ಸ್ವಲ್ಪ ಬಂಗಾರ ಇರ್ತದೆ. ಅದು ಯಾವುದೋ ಒಂದು ಮಾಯದಲ್ಲಿ ಹೇಗೋ ಖರ್ಚಾಗಿ ಬಿಡುತ್ತದೆ. ಅದು ಹೇಗೆ ಅಂತ ನೀವು ಹುಡುಕಬೇಕಪ್ಪ, ಎಲ್ಲಿ ಕೊಟ್ಟೆ, ಏನಾಯಿತು, ಹೇಗೆ ನನ್ನ ಬಂಗಾರ ಹೋಯಿತು, ಹೇಗೆ ನನ್ನ ಹಣ ಹೋಯಿತು ಎಂದು ಯೋಚನೆ ಮಾಡ್ತಾ ಕುಳಿತಿರ್ತೇವೆ. ಆಗ ಯೋಚನೆ ಮಾಡಬೇಡಿ. ಆಗ ಈ ಮಾತು, ದೇವರ ಮಾತು ಇದೆಯಲ್ಲ, ಇದನ್ನು ನೆನಪು ಮಾಡಿಕೊಂಡ್ರೆ ಸಾಕು. ಯಾವುದು ನಿನ್ನದಲ್ಲವೋ ಅದು ನೀ ಎಷ್ಟೇ ಪ್ರಯತ್ನಿಸಿದರೂ ಸಿಗಲಾರದು. ಅದು ನಮ್ಮದಲ್ಲ, ಕೈ ತಪ್ಪಿ ಜಾರಿ ಹೋಯಿತು. ಒಂದು ಬಂಗಾರ ಕಳೆದು ಹೋಗುವುದು, ಒಳ್ಳೆಯ ಒಂದು ಆಭರಣ, ಹಾಗೆ ಒಂದು ಸ್ವಲ್ಪ ಹಣ ಕಳೆದು ಹೋಗುವುದು, ಅಥವಾ ಹೀಗೆ ಖರ್ಚಾಗಿ ಹೋಗುವುದು, ತಾಪತ್ರಯದಲ್ಲಿ ಬಂಗಾರ ಮಾರುವುದು, ಹೀಗೆ ಸುಮಾರೆಲ್ಲ ಅಡಚಣೆಗಳು ನಮ್ಮ ಜೀವನದಲ್ಲಿ ಬರುತ್ತದಲ್ವ. ಅದಕ್ಕೆ ಕೊರಗಿ ಕೂತ್ರೆ ಏನು ಪ್ರಯೋಜನ? ಅಯ್ಯೋ ನನ್ನ ಹತ್ತಿರ ಅದಿತ್ತು, ನನ್ನ ಹತ್ತಿರ ಇದಿತ್ತು, ಅಯ್ಯೋ ಈಗ ಇಲ್ಲ, ಅದು ನನ್ನದಲ್ಲ. ಆ ಸ್ಥಿತಿಗೆ ಬಂದು ನೀವು ತಲುಪಿದ್ದಾಗ ನಿಮಗೆ ಸಿಗುವ ಶಾಂತಿ ಇದೆ ನೋಡಿ, ಅದು ಯಾವ ಥರದ್ದಂಥ ಹೇಳಿ ಹೇಳಲಿಕ್ಕೇ ಸಾಧ್ಯ ಇಲ್ಲ. ಚಿಂತೆ ಬಿಡಬೇಕು, ಅದರ ಚಿಂತೆ, ಆ ಒಂದು ದ್ರವ್ಯದ ಚಿಂತೆ ಬಿಟ್ಟು ಕೃಷ್ಣ ಪರಮಾತ್ಮನ ಚಿಂತೆ ಮಾಡಿ. ಕೃಷ್ಣ ಚಿಂತನೆಗೆ ಹೋಗಬೇಕು ನಾವು. ದೇವರೊಬ್ಬ ಇದ್ದಾನೆ, ಅವನನ್ನು ನಾನು ನೆನೆಯಬೇಕು, ಸತತವಾಗಿ ನಿರಂತರವಾಗಿ ನೆನೆಯಬೇಕು. ಆಗ ನಾನು ಮಾಡಿದ ಕಿಂಚಿತ್ ಪಾಪ, ತಿಳಿದು ತಿಳಿಯದೆಯೂ ಮಾಡಿದ ಪಾಪಗಳು, ನನ್ನ ಕಳೆದುಕೊಂಡ ದ್ರವ್ಯಗಳು, ಇವೆಲ್ಲವನ್ನು ದೇವರು ಕರುಣಿಸುವ ಭಾಗ್ಯವನ್ನು ನಿಮಗೆ ತಂದುಕೊಡುವ ಯಾವುದಾದರೂ ರೂಪದಲ್ಲಿ ನೋಡಿ ದೇವರನ್ನು ಬೇಡಬೇಕು. ದೇವರೇ, ನನಗೆ ಕಷ್ಟ ಬಂತು ಇವತ್ತು, ಇವತ್ತೇ ಕಷ್ಟ ಬಂತು, ಯಾಕೆ ಬಂತು, ಇದನ್ನು ನೀನೇ ನೋಡಿಕೊಪ್ಪ, ಎಲ್ಲ ಭಾರ ನಿನ್ನ ಮೇಲೆ, ಭಗವಂತನ ಮೇಲೆ ಬಿಡು. ನೆಮ್ಮದಿಯಿಂದ ಧ್ಯಾನ ಮಾಡಿ. ದೇವರು ಖಂಡಿತ ನಿಮ್ಮ ಬಾಳಲ್ಲಿ ಸಂತೋಷವನ್ನು ಸುಖವನ್ನು ಕರುಣಿಸುವ. ಇದಕ್ಕೆ ನಾನೇ ಒಂದು ಉದಾಹರಣೆ.